Kiran raj ಎಲ್ರಿಗೂ ಕೂಡ ಇಷ್ಟ ಆಗಿರುವಂತ ನಟ. ಸದ್ಯಕ್ಕೆ Kiran raj ಅವರ ಒಂದು ಮದ್ವೆ ನಡೆಯುತ್ತಾ ಅಂತ ನೋಡೋದಾದ್ರೆ, ಎಸ್ ಅಫ್ಕೋರ್ಸ್, ಕರ್ಣ ಎಂಬ ಹೊಸ ಸೀರಿಯಲ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಕರ್ಣ ಎಂಬ ಹೊಸ ಸೀರಿಯಲ್ ನಲ್ಲಿ ಖಂಡಿತವಾಗಿಯೂ ಕೂಡ ಒಂದು ಮದುವೆ ನಡೆದೇ ನಡೆಯುತ್ತೆ. ಸೊ ಅದನ್ನ ನೋಡಕ್ಕೆ ಎಲ್ರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಕರ್ಣ ಎಂಬ ಒಂದು ಅದ್ಭುತವಾದಂತಹ ಪ್ರಾಜೆಕ್ಟ್ ನ ಪ್ರತಿಯೊಬ್ರು ಕೂಡ ಇಷ್ಟಪಟ್ಟಿದ್ದಾರೆ. ಕರ್ಣ ಎಂಬ ಹೊಸ ಸೀರಿಯಲ್ ಈಗಾಗಲೇ ತುಂಬಾನೇ ಪ್ರೋಮೋ ಕೂಡ ವೈರಲ್ ಆಗಿದ್ದು, ಜನರು ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿಯೂ ಕೂಡ ಕರ್ಣ ಧಾರಾವಾಹಿಯಲ್ಲಿ ಅಭಿನಯವನ್ನ ಮಾಡೇ ಮಾಡ್ತಾರೆ Kiran raj. ಕನ್ನಡತಿ ಮೂಲಕ ಸೆನ್ಸೇಷನ್ ಆಗಿದ್ರು Kiran raj ಅವರು. ಆ ಬಳಿಕ ಎಲ್ರಿಗೂ ಕೂಡ ಇಷ್ಟವಾಗುವಂತಹ ಗುಡ್ ನ್ಯೂಸ್ ಗಳನ್ನ ಕೊಡ್ತಾ ಹೋಗ್ತಾರೆ. ಅದುವೇ ಸಿನಿಮಾ ವಿಚಾರವಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ Kiran raj ಅವರು. ಸಿನಿಮಾದ ಜೊತೆಗೆ ಇದು ಕಿರುತೆರೆಗೂ ಕೂಡ ಎಂಟ್ರಿ ಕೊಟ್ಟಿದ್ದು, Kiran raj ಅವರ ಮುಂದಿನ ಸಿನಿಮಾ ಖಂಡಿತವಾಗಿಯೂ ಕೂಡ ಬರುತ್ತೆ. ಜೊತೆಗೆ ಸೀರಿಯಲ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು ಎರಡು ಮೂರು ವರ್ಷಗಳ ಕಾಲ ಧಾರಾವಾಹಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಕರ್ಣ ಅಂತ. ಇದರಲ್ಲಿ ಹೀರೋಯಿನ್ ಯಾರು, ಸೊ ಯಾವ ರೀತಿ ಇರುತ್ತೆ, ಯಾವ ರೀತಿ ಪ್ರಾಜೆಕ್ಟ್ ಮುಂದೆ ಸಾಗುತ್ತೆ ಎಲ್ಲವನ್ನೂ ಕೂಡ ಕಾದ್ ನೋಡ್ಬೇಕಿದೆ. Kiran raj ಅವರು ಕೂಡ ತುಂಬಾ ಅದ್ಭುತವಾದಂತಹ ಫಿಟ್ನೆಸ್ ಫ್ರೀಕ್, ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿರ್ಬೋದು, ಫೈಟ್ ಸೀಕ್ವೆನ್ಸ್ ಎಲ್ಲವನ್ನೂ ಕೂಡ ಫಾರಿನ್ ಹೋಗಿ ಕಲ್ತ್ಕೊಂಡ್ ಬಂದಿದ್ದಾರೆ Kiran raj ಅವರು. ನಿಮ್ಗೂ ಕೂಡ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. Kiran raj ಅವರ ಒಂದು ಮದುವೆ ಈ ಒಂದು ಸೀರಿಯಲ್ ನಲ್ಲಿ, ಕರ್ಣ ಎಂಬ ಹೊಸ ಸೀರಿಯಲ್ ಟೈಟಲ್ ಇರುವಂತಹ ಸೀರಿಯಲ್ ನಲ್ಲಿ ನಡೆದೇ ನಡೆಯುತ್ತೆ.